ಲ್ಯಾಟಿಸ್ ವಿಧಾನವನ್ನು ಈ ಒಂದು ಅವಧಿಯಲ್ಲಿ ನಾವು ನೋಡೋಣ. ಲ್ಯಾಟಿಸ್ ಮೆಥಡ್ನಲ್ಲಿ ಯಾವ ರೀತಿಯಾಗಿ ನಾವು ಸಂಕಲನವನ್ನು ಮಾಡಬೇಕು, ಅತ್ಯಂತ ಸರಳವಾದಂಥ ವಿಧಾನ. ಇದನ್ನು ಮಕ್ಕಳಿಗೆ ಕಲಿಸಿದರೆ ತುಂಬ ಅನುಕೂಲ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ. 8342ಕ್ಕೆ 3514ನ್ನು ಕೂಡಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಹೆಂಗೆ ಹಚ್ಕೋಬೇಕಪ್ಪ ಅಂದ್ರೆ ನಾರ್ಮಲಾಗಿ ನಾವು ಹೇಗೆ ಹಚ್ಕೋತಾ ಇದ್ವಿ ಹಾಗೆ ಹಚ್ಕೋಬೇಕು. 8342, ಅದರ ಕೆಳಭಾಗದಲ್ಲಿ ಸ್ಥಾನಕ್ಕೆ ಅನುಗುಣವಾಗಿ ಬಿಡಿ 10, 100, 1000 ಅದೇ ರೀತಿಯಾಗಿ ಹಚ್ಕೋಬೇಕು. ಕೂಡಿಸ್ಬೇಕಾದಂಥ ಸಂದರ್ಭದಲ್ಲಿ 3514. ಸೊ ಇದನ್ನು ಕೂಡಿಸ್ಬೇಕು. ಸೊ ಇದನ್ನು ಕೂಡಿಸ್ಬೇಕಾದ್ರೆ ನಾವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸ್ವಲ್ಪ ಬಾಕ್ಸ್ ಹಾಕೋಬೇಕು. ಲ್ಯಾಟಿಸ್ ವಿಧಾನದಲ್ಲಿ ಬಾಕ್ಸನ್ನು ಹಾಕೋಬೇಕು. ಸೊ ಬಾಕ್ಸ್ ಹಾಕೊಂಡ್ಬಿಟ್ಟು ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಕೆಳಭಾಗದಲ್ಲಿ ಹೆಜ್ಜೆ ಎಳಿಬೇಕಂದ್ರೆ ಕರ್ಣಗಳನ್ನು ಎಳಿಬೇಕು ಈ ರೀತಿಯಾಗಿ. ಓಕೆ, ಹಂಗೇನಾದ್ರು ಇಲ್ಲಿ ದಶಕ ಬರಲ್ಲ, ಇದು ನೆನಪಿರಲಿ, ಇದರಲ್ಲಿ ಯಾವುದೇ ರೀತಿಯಾಗಿ ದಶಕ ಬರಲ್ಲ. ಸೊ ಸೇರ್ಸೋಣ ಈಗ 4 2 6 ಆಯ್ತಲ್ಲ, 6 ಆಯ್ತ ತಕ್ಷಣ ಏನಪ್ಪ ಅಂದ್ರೆ ಇಲ್ಲಿ ಕೆಳಗೆ 6 ಬರೀಬೇಕು, ಮೇಲೆ 0 ಕೊಡಬೇಕು. 4 1 5, ಮೇಲೆ 0, 5 3 8, ಮೇಲೆ 0. ಇಲ್ಲಿ 8 3 11 ಬಂತು. 11 ಅಂದರೆ ಇಲ್ಲಿ ಬಿಡಿ ಸ್ಥಾನ, ಇಲ್ಲಿ ಹತ್ತರ ಸ್ಥಾನದ ಇಲ್ಲಿ ಕೊಡಬೇಕು, ಈ ರೀತಿಯಾಗಿ ಕೊಡಬೇಕು. ಸೊ ಇದನ್ನ ಹೆಂಗೆ ಸೇರಿಸ್ಬೇಕು ಕೊನೆಗೆ, ಇಲ್ಲಿ ನೋಡಿ ಕೊನೆಗೆ ಹೆಂಗೆ ಸೇರಿಸ್ಬೇಕು. ಇದ್ರ ಉತ್ತರ ಇಲ್ಲಿ 6ಕ್ಕೆ 6. ಸೊ ಇವೆರಡನ್ನು ಕೂಡಿಸ್ಬೇಕು. 5ಕ್ಕೆ 0 ಕೂಡಿಸಿದ್ರೆ 5, 8ಕ್ಕೆ 0 ಕೂಡಿಸಿದ್ರೆ 8, 1ಕ್ಕೆ 0 ಕೂಡಿಸಿದ್ರೆ 1, ಇದು ಇಲ್ಲಿ 1 ಉಳಿತಲ್ಲ, ಇದನ್ನು ಬರೀಬೇಕು. ಇದ್ರ ಉತ್ತರ ಎಷ್ಟಪ್ಪ ಅಂದರೆ 11,856. ಸೊ ಈ ರೀತಿಯಾಗಿ ಉತ್ತರ ಬರುತ್ತೆ. ನೋಡಿ, ಡೈರೆಕ್ಟಾಗಿ ಕೂಡಿಸಿ ನೋಡೋಣ. 4 2 6, 4 1 5, 5 3 8, 8 3 11 ಅಲ್ವಾ? ಮೇಲೆ ಉತ್ತರ ಸರಿ ಇದೆ. ಸೊ ಇದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನು ನೋಡಿ, ಎರಡನೇ ಲೆಕ್ಕವನ್ನು 32,409ಕ್ಕೆ 3711ನ್ನು ಸೇರಿಸೋಣ. ಸೊ ಇದನ್ನು ಹಚ್ಕೋಬೇಕು. 32,409, 3711, ಸಾವಿರ ಸ್ಥಾನ ಬಿಡಿ 10, 100, 1000 ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. 3711. ಸೊ ಇಲ್ಲಿ ಕಾಲಮ್ಸ್ ಹಾಕೋಬೇಕು. ನೋಡಿ, ಅತ್ಯಂತ ಸರಳವಾದಂಥ ವಿಧಾನ ಇದೆ ಇದು. ಇಲ್ಲಿ ಚಿಹ್ನೆ ಹಾಕೊಳ್ಬೇಕಾದ್ರೆ ಪ್ಲಸ್ ಅಲ್ಲಿ ಜಾಗ ಇದೆ ಅಲ್ವಾ, ಸೊ ಹಾಕೊಂಡಿವಿ. ಸೊ ಇಲ್ಲಿ ಓರೆಯಾಗಿ ಗೆರೆಗಳನ್ನು ಎಳಿಬೇಕು, ಕರ್ಣಗಳನ್ನು ಕೂಡಿಸು ಅಂತ ಹೇಳ್ತಾ ಇದೀವಿ ನಾವು, ಶೃಂಗಗಳನ್ನು ಕೂಡಿಸೋದು, ಅಭಿಮುಖ ಶೃಂಗ. ಸರಿ, ಇಲ್ಲಿ 9 1 10 ಬಂತಲ್ಲ, 10 ಅಂದರೆ ಈ ರೀತಿಯಾಗಿ ಬರೀಬೇಕು. ಬಿಡಿ ಸ್ಥಾನ ಕೆಳಗೆ ಬರಬೇಕು. ಇಲ್ಲಿ 1 ಬಂತಂದ್ರೆ ಇದು ಬಿಡಿ ಇದೆ, ಮೇಲೆ 0 ಬರ್ಕೊಳ್ಳಿ. 7 4 11, 3 2 5, 3ಕ್ಕೆ 3 ಇಲ್ಲಿ ಬರ್ತದೆ, ಇಲ್ಲಿ 0 ಬರುತ್ತೆ. ಸೊ ಇವುಗಳನ್ನ ಏನು ಮಾಡ್ಬೇಕು ನಾವು ಈಗ ಕೂಡಿಸಿ ಇಲ್ಲಿ ಕೆಳಗೆ ಬರಿಬೇಕು. ಕೂಡಿಸ್ಬೇಕಾದ್ರೆ ಏನಂತ ಹೇಳಿದ್ದೀನಿ ನಾನು, ಇಲ್ಲಿ ನೇರವಾಗಿ ಗೆರೆ ಇದೆಯಲ್ಲ, ಈ ಗೆರೆಯ ಮಧ್ಯದಲ್ಲಿ ಏನಿದೆ, ಇವನ್ ಕೂಡಿಸ್ಕೋಬೇಕು, ಇವನ್ ಕೂಡಿಸ್ಕೋಬೇಕು, ಇವನ್ ಕೂಡಿಸ್ಬೇಕು, ಇವನ್ ಕೂಡಿಸ್ಬೇಕು. ಇಲ್ಲಿ 0 ಇದೆ, 0ಕ್ಕೆ 0 ಬರೀಬೇಕು. ಇಲ್ಲಿ 1 1 2, 0ಗೆ 1 ಕೂಡಿಸಿದ್ರೆ 1, 5ಕ್ಕೆ 1 ಕೂಡಿಸಿದ್ರೆ 6, 0ಗೆ 3 ಕೂಡಿಸಿದ್ರೆ 3, ಇಲ್ಲಿ 0 ಇದೆ, ಬಿಟ್ಬಿಡಿ. ನೋಡಿ, 36,120. ಇಲ್ಲಿ ಕೂಡಿಸಿ ನೋಡಿ ಡೈರೆಕ್ಟಾಗಿ. 9 1 10ಕ್ಕೆ 0 ದಶಕ 1, 1 1 2, 7 4 11 ದಶಕ 1, 3 2 5 1 6, 3ಕ್ಕೆ 3. ನೋಡಿ, ನಾರ್ಮಲಾಗಿ ಕೂಡಿಸಿದಾಗ ಇಷ್ಟು ಬಂತು, ಲ್ಯಾಟಿಸ್ ವಿಧಾನದಲ್ಲಿ ಅಷ್ಟೇ ಬಂದಿದೆ. ಹಾಗಾದರೆ ಲ್ಯಾಟಿಸ್ ವಿಧಾನದ ಮೂಲಕ ನಾವು ಅತ್ಯಂತ ಸರಳವಾಗಿ ಏನು ಮಾಡ್ಬೋದು, ಸಂಕಲನವನ್ನು ಮಾಡ್ಬೋದು. ಮೂರನೇ ಲೆಕ್ಕವನ್ನು ನೋಡಿ, 8544 ಪ್ಲಸ್ 369 ಪ್ಲಸ್ 14,572 ಇದೆ. ಸೊ ಇದನ್ನು ಸೇರಿಸಿ ಬರೀಬೇಕಂತ ಹೇಳಿದ್ದಾರೆ. ನಾವೇನು ಮಾಡ್ಬೇಕಿಲ್ಲ, ನಾರ್ಮಲ್ ಆಗಿ ಕೂಡಿಸುವಂಥ ಲೆಕ್ಕವನ್ನು ಯಾವ ರೀತಿ ಹಚ್ಕೋತೀವೋ ಆ ರೀತಿಯಾಗಿ ಒಂದರ ಕೆಳಗೊಂದು ಹಚ್ಕೋಬೇಕು. 8544. ಇಲ್ಲಿ 369, 100 ಸ್ಥಾನದಿಂದ ಹಚ್ಕೊಳ್ಳಿ, 369. ಇಲ್ಲಿ ನೋಡಿ 14,000 ಅಂತ ಇದೆ, ಅಂದರೆ 1000 ಸ್ಥಾನಕ್ಕಿಂತ ದೊಡ್ಡದಿದೆ, 10,000 ಸ್ಥಾನಕ್ಕೆ ಹಚ್ಕೊಳ್ಳಿ, 572. ಸೊ ಇದನ್ನ ಏನು ಮಾಡಬೇಕು ನಾವು ಈಗ ಕೂಡಿಸ್ಬೇಕು. ಕೂಡಿಸ್ಬೇಕಾದ್ರೆ ಏನು ಮಾಡಂತ ಹೇಳಿದ್ದೀನಿ ನಾನು, ಕಾಲಮ್ಸ್ ಹಾಕೋಬೇಕಂತ ಹೇಳಿದ್ದೀನಿ. ಕಾಲಮ್ಸ್ ಹಾಕೊಳ್ಳಿ. ಓಕೆ, ರೈಟ್, ಓಕೆ ಹಾಕೊಂಡ್ಬಿಟ್ಟು ಲ್ಯಾಟಿಸ್ ವಿಧಾನದಲ್ಲಿ ಏನು ಮಾಡಬೇಕು, ಓರೆಯಾಗಿ ಗೆರೆಯನ್ನು ಎಳಿಬೇಕು. ಎಳೆದ ನಂತರ ಇವುಗಳನ್ನು ಕೂಡಿಸ್ಬೇಕು. 9 2 11, 11 4 15, 15 ಅಂದರೆ ಈ ರೀತಿಯಾಗಿ ಬರೀಬೇಕು ಅಲ್ವಾ. ಸೊ ನೋಡಿ, 6 4 10 7 17, 17. ನೆಕ್ಸ್ಟು 5 3 8 5 13, 8 4 12. ಇಲ್ಲಿ 1 ಬಂತಲ್ವಾ, 1 ಅಂದರೆ ಇಲ್ಲಿ ಕೆಳಗೆ ಬರೀಬೇಕು, ಇಲ್ಲಿ 0 ಕೊಟ್ಕೋಬೇಕು. ಸೊ ಇವುಗಳನ್ನು ಹೇಗೆ ಕೂಡಿಸ್ಬೇಕಂತ ಹೇಳಿದ್ದೀನಿ ನಾನು, ಓರೆಯಾಗಿ. ಇಲ್ಲಿ ಇದೆ ನೋಡಿ, ಸಮಾಂತರವಾಗಿ ಕಾಣಿಸ್ತಾ ಇದೆಯಲ್ಲ, ಇವನ್ನು ಕೂಡಿಸ್ಬೇಕು. ಇವುಗಳನ್ನು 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 ಕೂಡಿಸಿ ಬರೀಬೇಕು. ಇದು ಒಂದೇ ಇದೆ, ಹೀಗಾಗಿ 5 7 1 8, 3 1 4, 2 1 3, 1 1 2. ಇಲ್ಲಿ 0 ಇದೆ, ಬಿಟ್ಟುಬಿಡಿ. 23,485 ನಮ್ಮ ಉತ್ತರ. ಇದನ್ನು ಸಂಕಲನ ಮಾಡಿದಾಗ ಲ್ಯಾಟಿಸ್ ವಿಧಾನದಲ್ಲಿ. ಸೊ ಹಾಗೆ ನಾರ್ಮಲಾಗಿ ಕೂಡಿಸಿ ನೋಡಿಬೇಕಾದ್ರೆ ಇಲ್ಲಿ ಬರೀತಿ ನೋಡಿ, ನಾರ್ಮಲಾಗಿ ಕೂಡಿಸಿರೋದು 9 4 13 2 15 ದಶಕ 1, 6 4 10 11 7 18 ದಶಕ 1, 5 5 10 13 1 14 ದಶಕ 1, 8 4 12 1 13 ದಶಕ 1, 1 1 2, 23,480. ನೋಡಿ ಸರಿ ಇದೆ. ಇದು ಅತ್ಯಂತ ಸರಳವಾಗಿ ನಾವು ಮಾಡ್ಬೋದು. ಈ ಲ್ಯಾಟಿಸ್ ವಿಧಾನದಲ್ಲಿ ಯಾವುದೇ ರೀತಿಯಾದಂತಹ ದಶಕ ಬರಲ್ಲ, ಅತ್ಯಂತ ಈಸಿಯಾಗಿ ಮಕ್ಕಳು ಏನಪ್ಪ ಅಂತಂದರೆ ಮಾಡ್ಬೋದಾಗಿದೆ.